Hi friends, welcome back to my YouTube channel. ಏನ್ ಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪನ್ಯನ್ ಎನ್ನೊಂದಿಲ್ಲ. ಏರ್ಪುರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಬಯ್ಯದ ಅಡಿಗೆ ಮಲ್ಪುಗ ಅಂದು ಅಡಿಗೆದ ಕೋಣೆ ಬರ್ತೇನೆ. ತೌತೆ ಪೂರ ಮೂರ್ದು ದಿಯೇನ ತೌತೆ ಮೂರಿಯ ಬೊಕ್ಕ ನುರ್ಗೆಲ್ಲ ಕಟ್ ಮಲ್ತು ದಿಯತಿಲೆ ನುರ್ಗೆ ತೌತೆ ಬೊಕ್ಕ ಒಂತೆ ಪದೆಂಗಿಂಡು. ಯಾನೆಂದಿತ್ತೆ ದಾಲ್ ಪಾಡ್ಗ ಅಂದು ತೌತೆ ಗೆಡ್ಡೆ ಆಪುಂಡತೆ ದಾಲ್ ಒಂಚೂರು ದಪ್ಪ ಆಪುಂಡು ದಾಲ್ ಇತ್ತಿಜಿ. ಐಕೆ ಏನ ಮಂತ ಪಂಡ ಪದೆಂಗಿ ಪಾಡಿಯ ಪದೆಂಗಿ ಪಾಡ್ದು ಮಲ್ಪುಗ ನಿಂದು. ಮುಂಚಿ ಸಾಮಾನ್ಲ ಮೂಲು ಪೊತು ದೀತೆ. ನಾನು ತಾರಾಯಿ ಪಿರಿಯರ ಉಂಡು ಐದು ಬೊಕ್ಕ ಆಂಡ್ ಕಡೆದು ತೌತೆದ ಕಶ್ ಮಲ್ಪುನು ನನ ಬಾಕಿ ಉಂಡಾತೆ. ಬೊಕ್ಕ ಮಸ್ತ್ ಜನ ನಿಕುಲು ಕೇನ್ಬಾರ್ ಇರ್ನ ಪುದರೇನ ಇರ್ನ ಪುದರೇನ ಮಂದ್. ಕೆಲವು ಜನ ಏನೇಂದೇರು ಗೊತ್ತ, ಎನ್ನ ಪುದರೆ ಆಶ್ ಜಿ ಪಂದ್, ಕೆಲವು ಜನ ಎಂದೇರು ಆಶಾ ಜಿ ಪಂದ್. ಅಂಚ ಕೆಲವು ಹೊಸ ಹೊಸ ಪುದರ್ಲು ಪನೊಂದುಲ್ಲೆರ್ ಎಂಕ್. ಆ ಇತ್ತೆ ಅಂದತ್ತೆ ಎಂಕ್ ದುಂಬುಡ್ದು ಬೊಕಲ ಕಮೆಂಟ್ ಬರೊಂದುಂಡು ಇರ್ನ ಪುದರೇನ ಪಂದ್. ಎನ್ನ ಪುದರ್ ಎನ್ನ ಪುದರೇನ ಪಂಡ ಅಶ್ವಿನಿ ಪಂದ್ ಪುದರ್. ಆ ಬೊಕ್ಕ ಈರ್ನ ಊರು ಓಲುಂದು ನೆಕ್ಸ್ಟ್ ಕಮೆಂಟ್ ಬರ್ಪುನಿ ಈರ್ನ ಊರು ಓಲುಂದು. ಎಂಕ್ಲೆಗ್ ಊರು ಪೂರ ಉಂಡತೆ ಯೂಟ್ಯೂಬ್ ಪನ್ಪುಲೆಕ ಇಜ್ಜಿ. ಆ ಪಂಡ ಎಂಕುಲು ಈ ಊರ್ದಕ್ಕಲೆ ಅತ್ತ ಎಂಕ್ಲೆನ ಅಡ್ರೆಸ್ ಪೂರ ದಾಲ ಪನ್ಪುಲೆಕ ಇಪ್ಪುಜಿ. ಐಕೆ ಯಾನ್ ಹೆಚ್ಚಿನಕ್ಲೆಗ್ ಯಾನ್ ಪನ್ನ ಪನ್ಪೆ ಯಾನ್ ಬೆದ್ರ ಅಂದ್. ಆ ಬೆದ್ರಾಲ ವೇಣೂರ್ದ ನಡುಟೆ ಯಾನ್ ಇಪ್ಪುನಿ ಈತೊಂಜಿ ಪನ್ಪೆ ಅಂತ ಪಂಡ ಪೂರ ಪನ್ಪುಲೆಕ ಇಜ್ಜಿ ಅತೆ ಯೂಟ್ಯೂಬ್ ಅಕುಲು ಪನ್ಪೇರ ಆತ್ ಪೂರ ಡೀಟೇಲ್ ಕೊರ್ರ ಇಜ್ಜಿ ಪಂದ್. ಎಂಕ್ಲ ಗೊತ್ತಿಜ್ಜಿ ಬೇತಕುಲು ಪೂರ ವೀಡಿಯೋ ಮಲ್ಪೇರತ ಅಂದ್. ಬೊರ್ಚು ಬೊರ್ಚು ಗೇಮ್ ಗೊಬ್ಬುಂಡ ಆಂದಪ್ಪ ಟೀಚರ್ ಬೊಕ ಹಾಕ್ವೇರು. ಇರಿಸ್ಕೊ ಹಾಯ್ ಬಲ್ಲೆ ಮಸ್ತ್ ದಿನ ಅಂಡತ ಹಾಯ್ ಬಲ್ಲೆ ಹಾಯ್ ಬಲ್ಲೆ ಹಾಯ್ ಬನ್ ಹಾಯ್ ಬನ್ ಬಾಯ್. ಒಂದು ದೂರ್ ಕೊರ್ರ ಬತ್ತನ ಆ ಮೊಬೈಲ್ ಕೊರ್ಪುಜೇರ್ ಪಂದ್. ಏನ ಪಂಡ ಅವೇ ಏನ್ ಬೆದ್ರ ಅಂದೆ ಮಸ್ತ್ ಜನ ಪನ್ಪೆ ಕ್ಲೇಮ್ ಬೆದ್ರ ಕೈತಲ್ಲ ಐಕೆ ಬೆದ್ರ ಅಂದೆ ಪನೊಂದುಲ್ಲ. ಆ ಬೊಕ್ಕ ಈತೆ ನನ ಏನೆಲ್ಲ ಕಮೆಂಟ್ ಅಲ್ಪ ಅಲ್ಪ ನಾನು ಉತ್ತರ ಪೂರ ಕೊರ್ಪೆ ಕಮೆಂಟ್ಗ್. ಬೊಕ್ಕ ನಾಲೆಜಿ ಈತೆ ಬರ್ಪುನತೆ ಎಡ್ಡೆಂಡು ವ್ಲಾಗ್ ಅಂಚ ಪೂರ ಬರ್ಪುಂಡು ಅಂಚ. ಬೊಕ್ಕ ನಿಕುಲೆ ಪನೊಡಿ ಏನ ಪೂರ ನಿಕ್ಲೆ ಕೇನ್ರೆ ತಂಡ ಆ ತೂಕ ನೆಕ್ಸ್ಟ್ ಡೇ ಪಂಡಲ ಒಂತೆ ಸಬ್ಸ್ಕ್ರೈಬರ್ ಪೂರ ಜಾಸ್ತಿ ಆಪುನತೆ. ಅಪಗ ಏನ್ ಕ್ವಶನ್ ನಿಕ್ಲೆನ ಕ್ವಶನ್ಗೆ ಆನ್ಸರ್ ಕೊರ್ಪುಲೆಕ ದಾಲ ವ್ಲಾಗ್ ಮಲ್ಪೇನ್. ಆ ಇತ್ತೆ ಸದ್ಯ ಮಲ್ಪುಜಿ ನಿಕ್ಲೆಗ್ ಪಂಡ ಮಸ್ತ್ ಸತಿ ಕೇನೊಂದಿತ್ತಾರೆ ತೈಕೋಸ್ಕರ ಏನ್ ಪನ್ನಿತ್ತೆ ನಮ್ಮ ಏನ ಮಲ್ಪುಗ ಪಂಡ ತೌತೆದ ಕಶ್ ಮಲ್ಪುಗ ಸುರುಕು. ಐರ್ದ್ ಬೊಕ್ಕ ತೌತೆದ ಕಶ್ ಮಲ್ಪೊಡ್ದುಂಬು ಕಡೆಕ ಕಡೆದು ಒಂಜಿ ದಿಂಡ ರಗಲೆ ಪೂಜೆ ಏಳು ಇರುವಾಂಡ್ ಇತ್ತೆ ಪೊರ್ತು ದಾಯ ಪಂಡ ಏಳು ಗಂಟೆ ಮುಟ್ಟ ಕಡೆ ಆಪುಜಿ ನೀರು ಬರ್ಪುನ ಕೊಡ್ತತೆ. ಒಲೆ ಎತ್ತನ ಪೂರ ಕೇನುಜಿ ಪಂದ್ ಕಡೆ ಯಾನ್ ಕಡೆ ಪೂಜಿ. ಓಲೆ ಎಮರ್ಜೆನ್ಸಿ ಇತ್ತಂಡು ಪಂದ್ ಇತ್ತಂಡ ಮಾತ್ರ ಒಂಚೂರು ಪಕ್ಕ ಇಂಚಿದ ಬಾಕಿಲ್ ಪೂರ ಪಾಡ್ದು ಕಡೆಪೆ ಇಜ್ಜಿಂಡ ಕಡೆಯಾರ ಪೋಪುಜಿ. ಮುಂಚಿ ಸಾಮಾನು ಪೊತ್ತು ದಿಯೆ ನಾನು ತಾರೆ ಪಿರೆದು ತಾರೆ ಪಿರೆದು ಕಡೆದು ಐಡ್ ಬೊಕ್ಕ ನಮ್ಮ ಪಾತೆರ್ಕ.
ಇತ್ತೆ ಕಡೆದು ಪೂರ ಅಂಡ ಅರೆಪು ಕಡೆ ದೀಯೆ. ಯಾನ್ ಏನ ಮಲ್ದೊಡು ಗೊತ್ತುಂಡೆ, ಅರೆಪು ಕಡೆ ತುಂಬು ಪದೆಂಗಿ ಪೂರ ಬೇಯರ ದೀದಿತ್ತೋಡು. ಪದೆಂಗಿ ಯಾನ್ ಬೇಯರ ದೀಜಿ, ಬೊಕ್ಕ ಮಲ್ಪುಗ ಅಂದ್ ಪದೆಂಗಿ ಬೇಯರ ಬೊಕ್ಕ ದೀಕ ಬಂದು ದೀತ್ ವೆಂಡಿ ಇತ್ನೆಟ ಪದೆಂಗಿ ಎದುರು ಬಟ್ಟೆ ಈರುಂಡ ತಾಯ ನೀರ್ ಪಾಡಂದೇನೆ ಪದೆಂಗಿ ದೀತ್ ತೋಜೊಂದಿಲ್ಲ ರೀ. ಎನ್ನ ಗಣನೆ ಬರೀಟ್ ಬತ್ತ ನಿಲ್ಕೊಂದುಲ್ಲೇರು, ಅಲ್ಲಿ ತೋಜೊಂದಿಲ್ಲ ಅಲ್ಲ. ಇನ್ನ ಕನ್ನೆ ಬರ್ತೇನೆ ಬರ್ತೇನೆ ಕಮೆಂಟ್ ಮಲ್ಪಲಿ ಬರ್ತೇನೆ ಕನ್ನೆ. ಅರೆಗ್ ವಿಡಿಯೋ ಬರ ಮೂಡಿತ್ತೇನೆ ಬರ್ಪೇರೆ ಇಜ್ಜಿಂಡ ಇಜ್ಜಿ. ಇತ್ತೆ ಬರ್ತದೆ ಬರೀಟೆ ನಿಲ್ತೀನಿ. ಇದ್ರ ಬಿಡೆ ಪೋಪರತ ಇತ್ತ ಹೋಗ್ನಾ? ಲೇಟ್ ಉಂಡ? ಲೇಟ್ ಉಂಡು. ಮಗಕ್ ಪೆಪ್ಸಿ ಬತ್ತ ಹೋಯ್ನಿ ಬುಡದಿ ಮುಳು ಗ್ಯಾಸ್ ತಲ್ಪ ಕುಲೊಂದು ಅಡಿಗೆ ಮಲ್ತೊಂದುಲ್ಲೇರು. ಪೆಪ್ಸಿ ಕೊರಡುಂದು ಇಜ್ಜದೆ. ಆ ಪೆಪ್ಸಿ ಇಂಕಿಜ್ಜ ಗಾಲಿ ಅಡೆಗೆ ತಜೋಬಲೇರು. ಏರೇ ಪೂರ ಕಣೆನ ಅಡಿಗೆದ ಕೋಣೆ ಬತ್ತಂಡೆ ಏನಾಂಡಲ ಏನ ಕಿತಾಪತಿ ಮಲ್ಪಾರ್ ಪಂದ್ ಪಲ್ಲೆಂಗ್ ದಾದ ಪಂಡ ಒಂಜ ಏನಾಂಡಲ ತಿರ್ತು ಬೂರುನು ಡ ನಮ್ಮ ಏನಾರ ಕ ಅಡಿಗೆದ ಸಾಮಾನ ಡಬ್ಬ ಬರುಪುಣ ಅವು ತಿರ್ತು ಬೂರುನು ಅತ್ತಂಡಲ ಇಂಚ ಗ್ಯಾಸ್ ಚಾಲ್ದಿಯೋಡು ನೀರ್ ಪಾಡಂದೆ ಪದಂಗಿ ಪಾಡೋಡು ಅಂಚ ಎಂಕ್ ಏನಂದ್ ಗೊತ್ತುಜ್ಜಿ. ಆ ಮಸ್ತ್ ಜನ ಕೆಲವು ಜನ ಅನ್ಪೇರಿ ಅಕುಲು ಬರ್ಪೇರೆ ತುಲ ಅಪಗ ಏನಂಡಲ ಏನ ತಿರ್ತು ಬೂರ್ನಂದು ಪೋಡಿಗೇಡತ್ತು ಏರೇ ಗೊತ್ತು ಅಂಚ ಎನ್ನ ಕೈಟ್ ಅಂಚೆನ ಆಪುನಿ ಏನಾಂಡೇನ ಸಾಮಾನ್ ಏನಾರ ಪತೊಂದು ಇಪ್ಪೆದೆ ಡಬ್ಬ ಪಟ್ಟ ತಿರ್ತು ಬೂರ್ನು ಅತ್ತನ ಏನಾಂಡಲ ಕಿತಾಪತಿ ಆವೊಂದು ಎಪ್ಪುನು. ಐಕ್ ಏನ್ ಅಡಿಗೆ ಅಲ್ಪನಗರ ಏನ್ ಸುರೂಕು ಪಿದೈ ಒಂಥರ ಪನ್ಪುನಿ. ಇದನ್ನ ರಡ್ಡ್ ರಡ್ಡ್ ಬೇಲೆ ಎಂಕೆ ಐಕ್ಕೋಸ್ಕರ ಪದೆಂಗಿ ದೀಯನ್ ಬೇಯರ ಪದೆಂಗಿ ಒಂತೆ ಬೇಯ್ತಿದ ಬೊಕ್ಕ ತೌತೆ ಪಾಡ್ವೆ. ತೌತೆನ ಎಡ್ಡೆ ನೀರು ಪಾಡ್ದು ದುಂಬೊಡತೆ.
ಆಯ್ತಾ? ಇಲ್ಲ.
ಇಂದು ಏನಪ್ಪ ಪದೆಂಗಿ ಬೇಯಡ ಇದು ಬೊಕ್ಕ ತೂಕ ತೌತೆ ಪಾಡ್ಗ. ಪದೆಂಗಿ ಬೇಯ್ಜಿ. ಹ್ಮ್ ಅವು ಯಾನ್ ಏನಪ್ಪ ಮಲ್ತೆ ಗೊತ್ತುಂಡೆ, ಪದೆಂಗಿ ಒಂತೆ ಲೇಟ್ ಆಂಡ್ ನೀರು ಪಾಡ್ದಿ ಒಂಚೂರು ಬೇಗ ಪಾಡ್ದು ಬೇಗ ಬೇಯ್ತಿ ಬೇಯ್ತಿತ್ತದು. ಒಂತೆ ಬೇಯಡಿ ಜಿನ್ನ ಬೆಡ್ಡೆ ಆಪುಜತೆ ಅಂಚ. ಎಂಕಲ್ನ ಕುಂಟು ಪೂರ ಪಿದೆ ಆಜಿರ್ದು ನನ ದೇಜ್ಜಿ ನನ್ನ ದೆಪ್ಪೊಡು. ದಾದ ಪಂಡ ಬರ್ಸದಾಲಿಜ್ಜಿದೆ ದೊಂಬು ಒಂಜಿ ದಿನ ಒಟ್ಟೆ ಉಂಡು ಅಂಚ.
ಪಂಡೆ ಬನ್ನಾಗ ತಿನ್ನಾಗ ಮೊಬೈಲ್ ದಾದ ದಿವರ್ಚು ಬಂದೆ.
ಆ ತೌತೆ ಪಾಡಿಯಾನು ಬೇಯರ ಒಂದು ನಿಮಿಷ. ತೌತೆ ಪಾಡಿಯ ತೌತೆಲ್ಲ ಬೇವೊಂದು ಬತ್ತುಂಡು. ಇತ್ತೆ ಏನ ಮಲ್ತೆ ಪಂಡ ನುಪ್ಪು ಮಧ್ಯಾಹ್ನ ಮಲ್ತಿತ್ತೆ ಐನ್ ಒಂಚೂರು ಬೆಚ್ಚ ಮಲ್ಪುಗ ಪಂದೆ. ಅಂಚಿನ ಏಪಲ ಬೆಚ್ಚ ಮಲ್ಪುಜಿ. ಆ ಇನಿ ಒಂತೆ ಬೇಗ ನುಪ್ಪು ಮಲ್ದೆ ಅಂಚ ಚಪ್ಪೆ ಚಪ್ಪೆ ಆಪುಂಡತೆ ಐಕೋಸ್ಕರ ಒಂಚೂರು ಬೆಚ್ಚ ಮಲ್ಪರ ಬಂಡೇರು ಜಿ ಅಣ್ಣ ಮುಲ್ಪ ಬೆಚ್ಚ ಮಲ್ಪರ ದೀನಿ.
ತೌತೆಲ ಬೇಯೊಂದು ಬತ್ತುಂಡು, ಒಂತೆ ಬಯ್ಯರ ಬಾಕಿ ಉಂಡು. ಯಾನ್ ನುರ್ಗೆ ಪೂರ ದೆತ್ತುದು ಮೂಲ್ದಿತ್ತೆ, ಒರ ಅವ್ಲಾಂಡ್ ಒರ ಮೂಲಾಂಡ್ ಒರ ಅಡೆ ಅಡೆ ಬೋದಾಂಡ್. ಅಟ್ಲೀಸ್ಟ್ ನಾನಾಂಡಲ ಬಿಸಲೆ ಪಾಡ್ಗೆ ಚಿನ್ನ ಓಲ್ ಓಲ್ ಪೋಪುಣದನ್ನ ಐಕೋಸ್ಕರ ಲತ್ತು ಮಾತ್ರ ನುರ್ಗೆ ತುಲೆ ನುರ್ಗೆಲ ಪಾಡ್ದಾಂಡ್. ನನ ಅರೆಪು ಕೂಟೊಂಡಾಂಡ್ ಪಂಡ ನುರ್ಗೆ ಪೂರ ಬೇಯ್ತಿ ಬೊಕ್ಕ ಎಂಕ್ ನುಪ್ಪು ಕಾಬಿಡ್ ಬೇರೆ ಇಂಚ ಮನ್ಪುದು ಅಂಚ ಬರ್ಪುಜಿ ಎಂಕ್ ಕಾಬಿಡ್ಲ. ಐಕೋಸ್ಕರ ಯಾನ್ ಮಲ್ಲ ಜಾಲಿ ಇಪ್ಪುನತೆ ಅಲ್ಲ ಇಂಚ ಐಟ್ ಯಾನ್ ನುಪ್ಪು ಪಾಡ್ದು ಇಪ್ಪುನು. ದಾಯೆ ಪಂಡ ಎಂಕ್ ಅಂಚ ಪಾಡಿಯಂಡ ನುಪ್ಪು ಪೂರ ಎನ್ನ ತಿರ್ತ್ ಬೂರುಂಡು. ಐಕೋಸ್ಕರ ವೇಸ್ಟ್ ಆಪುನತೆ ಮಸ್ತ್ ನುಪ್ಪು. ಅಂಚಾದ್ ಯಾನ್ ಏಪಲ ನೆಟ್ಟೆ ಪಾಡ್ದು ಇಪ್ಪುನು. ಎಂಕ್ಲೆ ರಡ್ಡ್ ಪೊರ್ತುಗು ಯಾನ್ ನೆಟ್ಟೆ ಮನ್ಪುನು. ಇಂಚ ಎಲ್ಯ ಜಾಲಿ ಇಪ್ಪುನು, ಒಂಜಿ ಪೊರ್ತುಗಂಡ ಯಾನ್ ಐಟೆ ಮನ್ಪುನು. ರಾತ್ರೆ ಒಲ್ಲ ನುಪ್ಪು ಕೂಡ ಮಲ್ಪೆಂಡ ಇತ್ತೆ ಯಾನ್ ಒಂಜೇ ಪೊರ್ತು ನುಪ್ಪು ಮನ್ಪುನು. ಆ ಚಪ್ಟ ಆಪುಂಡು ಪಂದಿತ್ತಿನ ಬಯ್ಯನ ಬೆಚ್ಚ ದೀಪಂತೆ ನೀರು ಪಾಡ್ದು ಇಜ್ಜಿಂಡ ಅವೇ ನುಪ್ಪು ಯೂಸ್ ಮಲ್ಪ. ಫಸ್ಟ್ ಬೆಚ್ಚ ಬೆಚ್ಚ ಇಪ್ಪುನತೆ ಅಂಚ. ನುರ್ಗೆಲ ತೌತೆಲ ಬೇಯೊಂದು ಬತ್ತಡ್ ತೂವೊಲಿ. ತೌತೆಲ ಬೇಯೊಂದು ಬತ್ತಡ್ ಇದು ಅರೆಪು ಕೂಟೊಂದುಲ್ಲೆ. ನಾನು ಅರೆಪು ದೊಟ್ಟುಗೊಂತೆ ಕುದ್ದಿ ಉಂದಾಪುನತೆ ಬೇಯ್ಪುನತೆ ಐಕೋಸ್ಕರ ನಾನು ನಿಕ್ಕ್ ಒಗ್ಗರಣೆ ಕೊರ್ರೆ ಉಂಡು. ಉಂದು ಪೂರ ಕೊದ್ದಿ ಬೊಕ ಅರೆಪು ಇತ್ತೆ ತೆಲ್ಪು ಮಲ್ಪುಜಿ ಹೆಚ್ಚ ಅಂಚಲ ತೆಲ್ಪು ಉಂಡು ಅರೆಪು.
ಮೂಲ್ತಲೆ ಅರೆಪು ಪಾಡಿಯ ನಾನು ಕೊದ್ದೇರುಂಡು ಅರೆಪು ಒಗ್ಗರಣೆ ಪಂದ್ ಇನ್ನ ಎಂಕುಲೊಂಜಿ ಮದತೆ ಪೋಪುನಿ ಏಪಲ ಕಡಿಪತ್ತ ಮನ್ಪತ್ತೆ. ಒಂದು ಬೇವ್ರೆ ತಪ್ಪು ಐಡ್ದ್ ಬೊಕ್ಕ ಒಂದು ಬೆಳ್ಳುಳ್ಳಿ ಗುದ್ದು ದೀಯೆ, ಐಡ್ದ್ ಬೊಕ್ಕ ಒಂದು ದಾಸಿಮಿ. ಅರೆಪುಲ ಕೊದ್ದಿ ಬತ್ತುಂಡು. ನುಪ್ಪು ಒಂಚಿದ ಸೈಡ್ ಒಂದು ಬತ್ತುಂಡು ಅವಲ ನಾನು ಒಂಚೂರು ಉರ್ಕಾರ ಬಾಕಿ ಉಂಡು. ಉರ್ಕಾರಿ ಬೊಕ್ಕ ಉಂದೆನ್ ಜಾದ್ ನೆಟ್ಟು ಒಗ್ಗರಣೆ ದೀಪುನಿ ಯಾನ್. ನುಪ್ಪುಲ ನುಪ್ಪುಲ ಉರ್ಕಾರ ಒಂದು ಬತ್ತುಂಡು. ನನ್ನ ಮೋರಿಗ್ ಉಂದು ಮಲ್ಪುಗ ದಾದ ಪಂಡ ಕಾಪಿಡ್ಗ ಆಂಡ್ ನುಪ್ಪು ಕಾಪಿಡ್ಲಾಂಡ್ ಡಕ್ಕನ ಒಂಚೂರು ಬೊಕ್ಕ ದೀಕ ಪಂದ್. ಬೊಕ್ಕ ಯಾನ್ ವೀಡಿಯೋ ಮಲ್ಪರ ಪೋಯಿಜಿ ಕಶ್ಪು ಜಾದಿ ಐತೆ ಆಯ್ತು. ಬೊಕ್ಕ ಅಡ್ಪುನ ಒರೆಸುನ ಅಂದಾಂಡ್ ಎಂಕ್ ಬಯ್ಯದ ಒರತ ಕೆಲಸ ಇಪ್ಪುನತೆ ಅಂಚ ಅಡಿಗೆ ಆಯ್ ಬೊಕ್ಕ ಒರ ಅಡ್ತದು ಒರೆಸುದು ಬುಡ್ಪೆ. ಜೆಪ್ಪೊರ್ದು ದುಂಬೊರ ಅಡ್ಪರ ಆಪುಂಡು ಎಂಕ್ ಅಂಚ. ಪಕ್ಕಿಲ್ ಪೂರ ಉಲಾಯಿ ಇಲ್ಲ ಅತ್ತೆ ತುಲೆ ಮೂಲೆ ಎಲ್ಲ ಪಕ್ಕಿಲು ಆಕುಲು ಪೂರ ಫುಡ್ಡುಲು ಏನೇನ ಮಲ್ಪ ಪಂಡ ತಿರ್ತ್ ಪಾಡುವ ಅಂಚ ಅದು ಗಾಡಿ ಗಾಡಿ ಅರ್ತೊಂದು ಇಪ್ಪೊಡು ಆಪುಂಡು. ಆ ಎಂಕ್ಲ ನಾರಡ್ ಜಂತ ವನಸ ಅದು ಕುಲ್ದುನು ಎನ್ನ ಪೊಪ್ಪನ ನನ ವನಸ ಆವೊಡು. ಆ ಎಂಕುಲು ಇತ್ತೆ ಮೂಜಿ ಜನ ಕುಲೊಂದು ಫಿಲ್ಮ್ ತೂಪುನು. ಓ ಪಂಡ ಹೀರೋ ನಂಬರ್ ಒನ್ ಅಂದ್ ಹಿಂದಿ ಹಿಂದಿ ಪಿಕ್ಚರ್ ಉಂಡತೆ ಅವು ತೂಪುನು. ದಾಯೆ ಪಂಡ ಇಜಿಂಡ ಒರಿ ಒರಿ ಒಂಜೊಂಜಿ ಮೊಬೈಲ್ ಪತ್ತೊಂದು ಕುಲ್ಲುವ ಎಂಕುಲು ಒಂಜೊಂಜಿ ಕೊಡ್ಡು ಐಕೋಸ್ಕರ ಉನ್ನೊಡರ ಗಲೀಜಿ ಮಾತೆರ್ಲ ಒಟ್ಟಿಗೆ ಕುಲ್ಲೊಂದು ಒಂಜಿ ಫಿಲ್ಮ್ ತೂಯ್ಲೆಕ ಆಪುಂಡು ಪಂದ್.
ಒಂದು ನಾನು ಒಂಜಿ ಗಂಟೆ ಉಂಡದೆ ಆಂಡ ಮುಗಿಯ ಬತ್ತೇನೆ ಮುಗಿಯ ಬತ್ತನಿಗೆ ಅಂಚ ಯಾನ್ಲ ವೀಡಿಯೋ ಎಂಡ್ ಮಲ್ಪುಗಂದು ಮೊಬೈಲ್ ಬತ್ತೊಂದು ಕುಲ್ಲಿಂದ ಪಂಡ ಮಸ್ತ್ ಉದ್ದ ಅಂಡಲ ಬೋರ್ ಆಪುಂಡತೆ ವೀಡಿಯೋ ಇಕ್ಕೋಸ್ಕರ. ಜಿಯಾನ ಜಿಯಾನ್ನ ಕೆಲ್ಸೋಡು ಬ್ಯುಸಿ ಇಲ್ಲೆ ಅಂಚ ಎಂಕಲ್ನಾತಿಗೆ ಕುಲೊಂದು ಫಿಲ್ಮ್ ತೂವೊಂದುಲ್ಲ. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.